ಹಾಯ್, ಹಲೋ, ನಮಸ್ತೆ friends, welcome back to Raman Tutorial for G K. ಇವತ್ತಿನ ಈ ತರಗತಿಯಲ್ಲಿ ನಾನು ನಿಮಗೆ G P S T R ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೀವು ಹೇಗೆ ಟ್ಯಾಕಲ್ ಮಾಡಬಹುದು ಅನ್ನೋದರ ಕುರಿತಾಗಿ ಚರ್ಚೆ ಮಾಡೋಣ. ಜೊತೆಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ಕೂಡ ನಾನು ನಿಮಗೋಸ್ಕರ ತಂದಿದ್ದೀನಿ. ಹಾಗಾದರೆ ಇದನ್ನು ನೀವು ಕಂಪ್ಲೀಟಾಗಿ ನೋಡಿಕೊಂಡ್ರೆ ಎಕ್ಸಾಮ್ಸಲ್ಲಿ ನಾವು ಯಾವ ರೀತಿ ಫೇಸ್ ಮಾಡೋದು, ಜೊತೆಗೆ ಕ್ವೆಶನ್ಸ್ಗಳು ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಹಾಗಾದರೆ ಇಲ್ಲಿ ನಾನು ತಗೊಂಡಿರುವಂಥ ಪ್ರಶ್ನೆಗಳು ಹೀಗಿದೆ. ಡಿಸ್ಕ್ರಿಪ್ಟಿವ್ ರೈಟಿಂಗ್ ಹಂಡ್ರೆಡ್ ಮಾರ್ಕ್ಸಿಗೆ ನಿಮಗೆ ಡಿಸ್ಕ್ರಿಪ್ಟಿವ್ ರೈಟಿಂಗ್ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಜಿ ಪಿ ಟಿನಲ್ಲಿ ಸೆಕೆಂಡ್ ಪೇಪರು ಒನ್ ಫಿಫ್ಟಿ ಮಾರ್ಕ್ಸಿಗಿರುತ್ತೆ. ಅದರಲ್ಲಿ ಫಿಫ್ಟಿ ಏನಾಗಿರುತ್ತಪ್ಪ ಅಂತಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಕೇಳ್ತಾರೆ. ಇನ್ನು ಉಳಿದಂತೆ ನೂರು ಅಂಕಗಳಿಗೆ ಡಿಸ್ಕ್ರಿಪ್ಟಿವ್ ರೈಟಿಂಗನ್ನು ಬರಿಬೇಕಾಗತ್ತೆ. ಹಾಗಾದರೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವೀಗ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಸ್ವಾತಂತ್ರ್ಯ ನಂತರ ಭಾರತ ಎದುರಿಸುತ್ತಿರುವಂತಹ ಸಮಸ್ಯೆಗಳು ಯಾವುವು? ನೋಡಿ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ನಮಗೆ ಒದಗಿ ಬಂತು. ಅದರಲ್ಲಿ ಮುಖ್ಯವಾಗಿ ನಿರಾಶ್ರಿತರ ಸಮಸ್ಯೆ. ನೋಡಿ, ಈಗ ಬಹಳಷ್ಟು ವಸತಿಯನ್ನು ಕಳ್ಕೊಂಡಂಥ ನಿರಾಶ್ರಿತರಿದ್ದರು. ರಾಜ್ಯಗಳನ್ನು ಪುನರ್ವಿಂಗಡಣೆ ಮಾಡಬೇಕಾಗಿತ್ತು. ಸಂಸ್ಥಾನಗಳ ವಿಲೀನೀಕರಣ, ಸರ್ಕಾರಗಳ ರಚನಾ ಸಮಸ್ಯೆನೂ ಕೂಡ ನಮಗಿಲ್ಲಿ ಕಾಡ್ತು. ಸೊ ಇವೆಲ್ಲವೂ ಕೂಡ ನಮ್ಮ ದೇಶ ಎದುರಿಸ್ತಿ ಎದುರಿಸುತ್ತಿರುವಂತಹ ಸಮಸ್ಯೆಗಳು ಸ್ವತಂತ್ರ ನಂತರ. ನೀವೇನಾದರೂ ಮೂರು ಮೂರು ಅಂಕಗಳಿಗೆ ಈ ಪ್ರಶ್ನೆ ಬಂತು ಅಂದರೆ ಒಂದೊಂದನ್ನು ಒಂದೆರಡು ಲೈನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲ ಎರಡು ಅಂಕಗಳಿಗೆ ಅಂದರೆ ನೀವು ಇಷ್ಟು ಬರೆದ್ರೂ ಕೂಡ ಅವರು ಎರಡು ಅಂಕಗಳನ್ನು ನಿಮಗೆ ಕೊಡ್ತಾರೆ. ನೆಕ್ಸ್ಟ್ ಮುಂದಿನ ಕ್ವೆಶನ್ ಬಂದು ಹೀಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದ ಪರಿಣಾಮವಾಗಿ ನಿರಾಶ್ರಿತರ ಸಮಸ್ಯೆಯನ್ನು ಭಾರತ ಹೇಗೆ ಎದುರಿಸಿತು ಅಂತ ಪ್ರಶ್ನೆ ಇದೆ. ಭಾರತ ಸರ್ಕಾರ ಮತ್ತು ಪಶ್ಚಿಮ ಬಂಗಾಳ, ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರ ರಾಜ್ಯ ಸರ್ಕಾರಗಳು ಈ ನಿರಾಶ್ರಿತರಿಗೆ ಅವಶ್ಯಕವಾದಂತಹ ಅನುಕೂಲಗಳನ್ನು ಕಲ್ಪಿಸುವುದರ ಮೂಲಕ ಭಾರತದಲ್ಲಿ ತಮ್ಮ ಭವಿಷ್ಯದ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ಅಷ್ಟೇ ಅಲ್ಲ, ವಸತಿ, ಆಹಾರ, ಶಿಕ್ಷಣ, ಉದ್ಯೋಗ, ಆರೋಗ್ಯ ಸೇವೆಯನ್ನು ಕೂಡ ಒದಗಿಸ್ಕೊಡುತ್ತೆ. ಸೊ ಭಾರತ ಪ್ರತಿ ಒಂದು ರಾಷ್ಟ್ರದ ಪರವಾಗಿ ಕೂಡ ನಿಲ್ತಾ ಇದೆ. ಏಕೆ ಅಂತಂದರೆ ಅದರಿಂದ ನಮಗೂ ಕೂಡ ಮುಂದೆ ಏನಾಗುತ್ತೆ ಅಂದರೆ, ನಾವು ಯಾವುದಾದ್ರೂ ಸಂಕಟದ ಪರಿಸ್ಥಿತಿಯಲ್ಲಿ ಇದ್ದಾಗೂ ನೆರೆಹೊರೆ ರಾಷ್ಟ್ರಗಳು ಅಂತಂದಾಗ ಒಂದಷ್ಟು ಸಹಾಯ ಹಸ್ತವನ್ನು ಕೂಡ ಅವರು ತೋರಿಸ್ತಾರೆ. ಇದು ನಿಮಗೆ ಎರಡು ಅಂಕಕ್ಕೆ ಬರುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ.
ಪಾಂಡಿಚೇರಿಯನ್ನ ಫ್ರೆಂಚರಿಂದ ವಿಮುಕ್ತಗೊಳಿಸಿದಂತಹ ರೀತಿಯನ್ನ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಪಾಂಡಿಚೇರಿಯನ್ನ ಫ್ರೆಂಚರಿಂದ ಹೆಂಗೆ ವಿಮುಕ್ತಿಗೊಳಿಸಿದ್ರು? ಸ್ವಾತಂತ್ರ್ಯದ ನಂತರದಲ್ಲಿ ಫ್ರೆಂಚರು ತಮ್ಮ ವಸಾಹತುಗಳಾದಂತಹ ಪಾಂಡಿಚೇರಿ, ಕಾರೈಕಲ್, ಮಾಹೆ ಮತ್ತು ಚಂದ್ರನಾಗರ್ಗಳ ಮೇಲೆ ಹಿಡಿತವನ್ನ ಮುಂದುವರಿಸಿದ್ರು. ನೋಡಿ, ನಮಗೆ ಸ್ವತಂತ್ರ ಸಿಕ್ಕ ನಂತರನೂ ಕೂಡ ಈ ಫ್ರೆಂಚರು ಭಾರತವನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅವರು ಈ ಒಂದು ನಗರಗಳ ಮೇಲೆ ಹಿಡಿತವನ್ನ ಸಾಧಿಸಿರ್ತಾರೆ. ಹಾಗೆ ಭಾರತಕ್ಕೆ ಸೇರಬೇಕೆಂದು ಕಾಂಗ್ರೆಸ್, ಕಮ್ಯುನಿಸ್ಟ್ ಮತ್ತು ಇತರ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟ ಆಗತ್ತೆ. ಇದರ ಫಲಿವ ಇದರ ಒಂದು ಫಲವಾಗಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಈ ಎಲ್ಲ ಪ್ರದೇಶಗಳು ಬಂದು ಭಾರತಕ್ಕೆ ಸೇರ್ಕೊಳ್ಳುತ್ತೆ. ಗೊತ್ತಾಯ್ತಾ? ಈ ರೀತಿಯಲ್ಲಿ ಏನಾಯ್ತಪ್ಪ ಅಂತಂದ್ರೆ ಫ್ರೆಂಚರಿಂದ ಪಾಂಡಿಚೇರಿಯನ್ನ ನಾವು ವಿಮುಕ್ತಗೊಳಿಸಿದಂತಾಯಿತು. ಗೋವಾವನ್ನ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಗೊಳಿಸಲಾಯಿತು? ನೀವು ಒಂದು ಪಾಯಿಂಟ್ ನೆನ್ಪಿಟ್ಕೋಬೇಕು, ಸ್ವತಂತ್ರ ಸಿಕ್ಕ ನಂತರನೂ ಕೂಡ ಪೋರ್ಚುಗೀಸರು ಗೋವಾವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಲಾಸ್ಟಿಗೆ ಫಸ್ಟ್ ಬಂದವರು ಪೋರ್ಚುಗೀಸರೇ, ಹಾಗೆ ಕೊನೆಗೆ ನಮ್ಮ ಭಾರತವನ್ನ ಬಿಟ್ಟು ಹೋದಂಥ ಐರೋಪ್ಯ ಒಂದು ದೇಶ ಅಂತಂದ್ರೆ ಅದು ಕೂಡ ಪೋರ್ಚುಗೀಸ್. ಓಕೆ, ಪೋರ್ಚುಗೀಸರಿಂದ ಗೋವಾವನ್ನ ಭಾರತಕ್ಕೆ ಸೇರಿಸಲು ನಿರಂತರವಾದಂಥ ಚಳುವಳಿ ನಡೆಯುತ್ತೆ. ಸೊ ಸಾಮಾನ್ಯವಾಗಿ ಎಲ್ಲಾನು ನಮಗೆ ಈಸಿ ಸಿಗುತ್ತೆ ಅಂದ ತಕ್ಷಣ ಈಸಿ ಗೋಯಿಂಗ್ ಯಾವುದೂ ಇರಲ್ಲ ಅಲ್ವಾ? ಹಾಗೇನೆ ಆಫ್ರಿಕಾ ಮತ್ತು ಯುರೋಪಿನಿಂದ ಹೆಚ್ಚಿನ ಸೈನ್ಯವನ್ನ ತಂದು ಚಳುವಳಿಯನ್ನ ಹತ್ತಕ್ಕಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಲಾಗತ್ತೆ. ಸಾವಿರದ ಒಂಬೈನೂರ ಐವತ್ತೈದರಕ್ಕೂ ಭಾರತದ ಸತ್ಯಾಗ್ರಹಿಗಳು ವಿಮೋಚನಾ ಚಳುವಳಿಯನ್ನ ನಡೆಸ್ತಾರೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಭಾರತದ ಸೈನ್ಯ ಮಧ್ಯಪ್ರವೇಶ ಮಾಡಿ ಗೋವಾವನ್ನ ವಶಪಡಿಸ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನಾವು ಪೋರ್ಚುಗೀಸರಿಂದ ಗೋವಾವನ್ನ ಬಿಡಿಸ್ಕೊಂಡಿದ್ದಾಯ್ತು. ಯಾವುದು ಕೂಡ ಸುಲಭ ಸಿಗಲ್ಲ ಅನ್ನೋದಕ್ಕೆ ಇವೆಲ್ಲ ಎಕ್ಸಾಂಪಲ್ಸ್ ಆಗತ್ತೆ. ಇನ್ನು ನೆಕ್ಸ್ಟ್ ಒಂದು ಕ್ವಶನ್ಗೆ ಬರೋದಾದ್ರೆ, ವಿಶಾಲ ಮೈಸೂರು ನಿಮಗೆ ಗೊತ್ತಿದೆ, ಕರ್ನಾಟಕವನ್ನ ಹಿನ್ ಹಿಂದೆ ನಾವು ಮೈಸೂರು ರಾಜ್ಯ ಅಂತೇಳಿ ಕರಿತಾ ಇದ್ರು. ಇಂತಹ ವಿಶಾಲ ಮೈಸೂರು ರಾಜ್ಯ ಹೇಗೆ ಅಸ್ತಿತ್ವಕ್ಕೆ ಬಂದಿತು? ಕನ್ನಡ ಮಾತನಾಡುವಂತಹ ಪ್ರದೇಶಗಳು ಹಲವು ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ನಮ್ಗದು ಗೊತ್ತಿದೆ. ಯಾಕೆಂತಂದ್ರೆ ಬಾಂಬೆ ಕನ್ನಡ, ಹೈದರಾಬಾದ್ ಒಂದು ಕರ್ನಾಟಕ, ಈ ರೀತಿ ಆಲ್ರೆಡಿ ಹಂಚಿ ಹೋಗಿತ್ತು. ಅಕ್ಟೋಬರ್ ಇಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಮೈಸೂರು ರಾಜ್ಯ ಅಂತ ಕರೆಸ್ಕೊಳ್ಳುತ್ತೆ. ಕನ್ನಡ ಭಾಷಾ ಪ್ರದೇಶಗಳನ್ನು ಒಟ್ಟುಗೂಡಿಸುವಂತಹ ಬೇಡಿಕೆ ಇಟ್ಟು ಅಖಿಲ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ ನೇತೃತ್ವದಲ್ಲಿ ಚಳುವಳಿಯನ್ನು ನಡೆಸ್ತಾರೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ.
ಸೊ ಇದು ಎಷ್ಟು ಅಂಕಗಳಿಗೆ ಕೇಳ್ಬೋದು ಮೇಡಮ್ ಅಂದರೆ ಮ್ಯಾಕ್ಸಿಮಮ್ ನಿಮಗೆ ಎರಡು ಅಂಕಗಳಿಗೆ ಕೇಳುವಂತಹ ಒಂದು ಪ್ರಶ್ನೆ. ಸೊ ಎರಡು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಎಷ್ಟು ಬರಿಬೇಕು ಅಂದರೆ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನು ಬರೀರಿ. ಅರ್ಥ ಆಯ್ತಾ? ಯಾವಾಗಲೂ ಕೂಡ ನಾವು ಔಟ್ ಆಫ್ ಔಟ್ ತೆಗಿತೀವಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ನೀವು ಓದಿದ್ರಿ ಅಂತಂದರೆ ಡೆಫಿನೆಟ್ಲಿ ನಿಮಗೆ ಯಾವುದು ಇಲ್ಲಿ ಟಫ್ ಆಗಲ್ಲ. ಇನ್ನು ನಾಜಿ ಸಿದ್ಧಾಂತ ಜರ್ಮನಿಯನ್ನು ಹಾಳು ಮಾಡುತ್ತೆ. ಹಾಗಾದರೆ ಈ ಹೇಳಿಕೆಯನ್ನು ವಿಮರ್ಶಿಸಿ ಅಂತ ಎರಡು ಅಂಕಗಳಿಗೆ ಕೇಳಿದ್ದಾರೆ. ನಾಜಿ ಸಿದ್ಧಾಂತದ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು. ಹಿಟ್ಲರ್ ಏನು ಮಾಡ್ತಾನೆ, ಜರ್ಮನಿಯಲ್ಲಿ ನಾಜಿ ಸಿದ್ಧಾಂತವನ್ನು ಹರಡ್ತಾನೆ. ಆರ್ಯ ಜನಾಂಗ ಶ್ರೇಷ್ಠ, ಜಗತ್ತನ್ನ ಆಳಲು ಜರ್ಮನ್ನರು ಯೋಗ್ಯರು. ಓಕೆ, ಸೊ ನೋಡಿ, ಜರ್ಮನಿಯ ಆರ್ಯ ಜನಾಂಗ ಶ್ರೇಷ್ಠ, ಜಗತ್ತನ್ನ ಆಳಲಿಕ್ಕೆ ಜಮನ್ ಜರ್ಮನ್ನರು ಯೋಗ್ಯರು ಅಂತ ಹೇಳ್ತಾನೆ. ಜರ್ಮನಿಯ ಸಮಸ್ಯೆಗಳಿಗೆ ಯಹೂದಿಗಳು ಕೂಡ ಕಾರಣ. ಯಹೂದಿಗಳನ್ನ ಸಂಪೂರ್ಣವಾಗಿ ದ್ವೇಷಿಸೋ ರೀತಿಯಲ್ಲಿ ಸ್ಥಳೀಯ ಜನರಿಗೆ ಪ್ರಚೋದನೆಗಳನ್ನ ಕೊಡ್ತಾ ಹೋಗ್ತಾನೆ. ಅದಾದ ಮೇಲೆ ಜೊತೆಗೆ ಕಮ್ಯುನಿಸ್ಟರು, ಕ್ಯಾಥೋಲಿಕರು, ಸೋಷಲಿಸ್ಟರು ಕೂಡ ಇದಕ್ಕೆ ಕಾರಣ ಅಂತ ಹೇಳಿ ಹೇಳ್ತಾನೆ. ಜರ್ಮನ್ನಲ್ಲಿ ಆಗ್ತಕ್ಕಂತಹ ಸಮಸ್ಯೆಗಳಿಗೆ ಯಹೂದಿಗಳೇ ಕಾರಣ, ಜೊತೆಗೆ ಕಮ್ಯುನಿಸ್ಟರು ಕೂಡ ಕಾರಣ, ಕ್ಯಾಥೋಲಿಕರು, ಸೋಷಲಿಸ್ಟರು ಕೂಡ ಕಾರಣ ಅಂತ ಹೇಳಿ ಹೇಳ್ತಾನೆ. ಅರ್ಥ ಆಯ್ತಾ? ನೆಕ್ಸ್ಟ್ ಬರೋದಾದ್ರೆ ಇಪ್ಪತ್ತೆರಡನೇ ಪ್ರಶ್ನೆ, ಸ್ಟಾಲಿನ್ ರವರ ಸುಧಾರಣೆಗಳು ರಷ್ಯಾವನ್ನ ಪ್ರಗತಿ ಪಥದತ್ತ ಕೊಂಡೊಯ್ದವು. ಹಾಗಾದ್ರೆ ಈ ಹೇಳಿಕೆಯನ್ನ ಪುಷ್ಟೀಕರಿಸಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಮ್ಯಾಕ್ಸಿಮಮ್ ಒಂದು ಮೂರು ಅಂಕಗಳಿಗೆ ಕೇಳುವಂತಹ ಒಂದು ಪ್ರಶ್ನೆ ಇದು. ರಷ್ಯಾವನ್ನ ಅಮೇರಿಕಕ್ಕೆ ಸವಾಲಾಗುವಂತೆ ಪುನರ್ ನಿರ್ಮಾಣ ಮಾಡ್ತಾರೆ ಸ್ಟಾಲಿನ್. ಆರ್ಥಿಕಾಭಿವೃದ್ಧಿಗೆ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿ ತರ್ತಾರೆ. ಪಂಚವಾರ್ಷಿಕ ಯೋಜನೆಗಳು ಅಂತಂದರೆ ಪ್ರತಿ ಐದು ವರ್ಷಗಳಿಗೊಮ್ಮೆ ಫೈವ್ ಇಯರ್ ಪ್ಲ್ಯಾನನ್ನು ಹಾಕೊಳ್ಳುವಂಥದ್ದು. ಮಾನವ ಸಹಿತ ಉಪಗ್ರಹವನ್ನು ಉಡಾವಣೆ ಮಾಡ್ತಾರೆ. ಕೇವಲ ಜಸ್ಟ್ ಉಪಗ್ರಹಗಳಷ್ಟೇ ಅಲ್ಲ, ಅದರಲ್ಲಿ ಮನುಷ್ಯನೂ ಕೂಡ ಇರಬೇಕು, ಅಂತಹ ಉಪಗ್ರಹವನ್ನು ಉಡಾವಣೆ ಮಾಡಿದ್ರು. ಸಮಾಜವಾದಿ ರಾಷ್ಟ್ರಗಳ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ವಸಾಹತುಶಾಹಿತ್ವಕ್ಕೆ ಒಳಪಟ್ಟಂಥ ರಾಷ್ಟ್ರಗಳ ವಿಮೋಚನೆಗೂ ಕೂಡ ಸಹಾಯವನ್ನ ಮಾಡ್ತಾರೆ ಸ್ಟಾಲಿನ್ ಅವರು. ಸೊ ಇವೆಲ್ಲ ಸುಧಾರಣೆಗಳಿಂದಾಗಿ ಏನಾಯಿತು, ರಷ್ಯಾವನ್ನ ಪ್ರಗತಿ ಪಥದತ್ತ ಕೊಂಡೊಯ್ಯುವಂಥ ಪ್ರಯತ್ನ ಸ್ಟಾಲಿನ್ ಅವರು ಮಾಡ್ತಾರೆ. ನೀವು ಇಲ್ಲಿ ನಾನು ಶಾರ್ಟಾಗಿ ಟಿಪ್ಪಣಿ ರೀತಿ ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದೀನಿ. ನೀವೇನು ಮಾಡಬೇಕು ಅಂದರೆ ಇನ್ ಡೀಟೇಲ್ ಆಗಿ ಕೂಡ ಬರೆಯುವಂಥ ಪ್ರಯತ್ನ ಮಾಡಿ. ಇನ್ನಷ್ಟು ಪಾಯಿಂಟ್ಸ್ಗಳನ್ನು ನೀವು ಸೇರಿಸ್ಕೊಳ್ತೀರಾ ಅಂತಂದರೆ ಡೆಫಿನೆಟ್ಲಿ ನೀವು ಅದನ್ನು ಸೇರಿಸ್ಕೊಳ್ಬೋದು. ಇನ್ನು ಇಪ್ಪತ್ತ ಮೂರನೇ ಪ್ರಶ್ನೆ ಇದೆ, ಅಮೇರಿಕಾದಲ್ಲಿ ಆರ್ಥಿಕ ಕುಸಿತ ಅಲ್ಲಿನ ರಾಜಕೀಯ ಬದಲಾವಣೆಗೆ ಸಾಕ್ಷಿಯಾಗತ್ತೆ. ಹಾಗಾದರೆ ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಇದೆ.
ಓಕೆ, ಅಮೇರಿಕಾದಲ್ಲಿ ಏನಾಯಿತು? ಆರ್ಥಿಕ ಕುಸಿತ ಕಾಣುತ್ತೆ. ಅಂದರೆ ಆರ್ಥಿಕವಾಗಿ ಅವರು ಭದ್ರರಾಗಲ್ಲ, ಕುಸಿತ ಆಗ್ಬಿಡತ್ತೆ. ಆಗ ಆರ್ಥಿಕ ಕುಸಿತದಿಂದ ಅಬ್ವಿಯಸ್ಲಿ ಏನಾಗುತ್ತೆ, ರಾಜಕೀಯ ಬದಲಾವಣೆನೂ ಕೂಡ ಆಗುವಂಥದ್ದು ಎಲ್ಲಿ ಯಾವುದೇ ದೇಶ ಆಗಿರಲಿ. ಫಾರ್ ಎಕ್ಸಾಂಪಲ್ಲು ನೋಡ್ತಾ ಹೋಗೋಣ ಏನೆಲ್ಲ ಆಯಿತು ಅಂತ. ಕೈಗಾರಿಕೆ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಉತ್ಪಾದನೆ ಕುಸಿಯುತ್ತೆ. ಆಟೋಮೆಟಿಕ್ ನಮಗೆ ದುಡ್ಡು ಬರೋದೇ ನಿಲ್ತು ಅಂತಂದರೆ ನಾವು ಹೇಗೆ ಸಾಧನೆ ಮಾಡೋಕ್ಕಾಗತ್ತೆ, ಅಥವಾ ಉತ್ಪಾದನೆಯಲ್ಲಿ ಹೆಚ್ಚು ಮಾಡಲಿಕ್ಕೆ ಹೇಗೆ ಸಾಧ್ಯ? ಸಾಧ್ಯ ಇಲ್ಲ. ಗಣಿಗಾರಿಕೆ, ಹಡಗು ಕಟ್ಟುವಿಕೆ, ಗ್ರಾಹಕರ ವಸ್ತುಗಳಾದಂತಹ ಆಟೋಮೊಬೈಲ್ ಮತ್ತು ಗೃಹ ಬಳಕೆ ವಸ್ತುಗಳ ಉತ್ಪಾದನೆಗೆ ಕೂಡ ಇಲ್ಲಿ ಹಿನ್ನಡೆ ಉಂಟಾಗುತ್ತೆ. ಸೊ ರೂಸ್ವೆಲ್ಟನು ಅಧ್ಯಕ್ಷನಾಗಿ ಹೊಸ ಆರ್ಥಿಕ ನೀತಿಯನ್ನು ಜಾರಿಗೆ ತರ್ತಾನೆ. ಅದಲ್ದಂಗೆ ಮಹಿಳೆಯರಿಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೂಡ ದುಡಿಯೋದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಾನೆ ರೂಸ್ವೆಲ್ಟ್. ಎರಡನೇ ಮಹಾಯುದ್ಧದಲ್ಲಿ ಜಯಗಳಿಸಿ ವಿಶ್ವಸಂಸ್ಥೆಯ ಸ್ಥಾಪನೆಗೂ ಕೂಡ ಅಮೇರಿಕ ಕಾರಣ ಆಗತ್ತೆ. ಅಂದರೆ ಅದನ್ನು ಯಾವ ರೀತಿ ನಾವು ಹೊರಗಡೆ ತರಬೇಕು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಓಕೆ, ಹಾಗೆ ಶೀತಲ ಸಮರದ ನಂತರ ವಿಶ್ವದ ಏಕಮೇವ ಬಲಿಷ್ಠ ರಾಷ್ಟ್ರವಾಗಿ ಕೂಡ ಈ ಅಮೇರಿಕ ಬೆಳೆದು ನಿಂತಿದೆ. ಇದು ಎಷ್ಟು ಮಾರ್ಕ್ಸ್ ಕೇಳ್ಬೋದು ಅಂದರೆ ನಿಮಗೆ ಒಂದು ಮೂರು ಅಂಕಗಳಿಗೆ ಕೇಳುವಂತಹ ಪ್ರಶ್ನೆ ನೆನ್ಪಿಟ್ಕೋಬೇಕು. ಎರಡನೇ ಮಹಾಯುದ್ಧದ ನಂತರ ಆದಂತಹ ಬದಲಾವಣೆಗಳು ಏನೇನು, ಏನೇನೆಲ್ಲ ಆಯಿತು? ಭಾಳ ಸಾವು ನೋವಾಯಿತು. ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯನ್ನು ಬದಲಾವಣೆ ಮಾಡುತ್ತೆ. ವಿಶ್ವ ಸಂಸ್ಥೆ ಸ್ಥಾಪನೆ ಆಗತ್ತೆ. ಏಷ್ಯಾ ಆಫ್ರಿಕಾದ ವಸಾಹತುಗಳು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳಿಕ್ಕೆ ಸಹ ಸಾಧ್ಯ ಆಗುತ್ತೆ ಅಂತ ಹೇಳ್ತೀವಿ. ಸೊ ಇದ್ರ ಮೂಲಕ ಏನಾಯ್ತಪ್ಪ ಅಂದರೆ ಎರಡನೇ ಮಹಾಯುದ್ಧ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡು ಎರಡನೇ ಮಹಾಯುದ್ಧ ಏನಾಗಿದೆ, ವಿಶ್ವಸಂಸ್ಥೆ ಸ್ಥಾಪನೆಯಿಂದಾಗಿ ನಿಲ್ತು ಮಹಾಯುದ್ಧ. ಇಲ್ಲ ಅಂತಂದರೆ ಅದು ಇನ್ನೂ ನಡೀತಾನೆ ಇರ್ತಾ ಇತ್ತು. ಕ್ರಾಂತಿಯ ನಂತರ ಪ್ರಗತಿಯಾದ ಬಗ್ಗೆ ಹೇಗೆ ಅಂತ ಇದೆ. ಕ್ರಾಂತಿಗಳಾಯಿತು. ಸೊ ಕ್ರಾಂತಿಗಳಾದ ನಂತರ ಹೇಗೆಲ್ಲ ಪ್ರಗತಿಗಳನ್ನು ಕಾಣ್ ಕಾಣ್ತಾ ಹೋದ್ವಿ. ಸಾಮಾಜಿಕ ಕೃಷಿ ಪದ್ಧತಿಯನ್ನು ಜಾರಿಗೊಳಿಸಿದ್ರು. ಎಲ್ಲರಿಗೂ ಕೂಡ ಉಚಿತ ಶಿಕ್ಷಣ, ಆರೋಗ್ಯ ಸೌಲಭ್ಯಗಳನ್ನು ನೀಡ್ತಾ ಬಂದರು. ಕೈಗಾರಿಕಾ ಬೆಳವಣಿಗೆಯನ್ನು ಸಾಧಿಸಲು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ತುಂಬ ಮಹತ್ವವನ್ನು ನೀಡ್ತಾರೆ. ನೋಡಿ, ಕ್ರಾಂತಿಗಳಾದ ಮೇಲೆ ಏನಾಯಿತು, ಕೈಗಾರಿಕಾ ಕ್ರಾಂತಿ ಬೆಳೀತು, ಟೆಕ್ನಾಲಜಿ ಬೆಳೀತಾ ಹೋಯಿತು, ಸೈಂಟಿಫಿಕ್ ಆಗಿ ಬಹಳಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು. ಮುನ್ನಡೆಯ ಮಹಾಜಿಗಿತ ಯೋಜನೆಯನ್ನು ಕೂಡ ಜಾರಿಗೊಳಿಸ್ತಾರೆ. ಖಾಸಗಿ ಆಸ್ತಿಯನ್ನು ಸಾಮಾಜಿಕ ಆಸ್ತಿಯನ್ನಾಗಿ ಪರಿವರ್ತಿಸ್ತಾರೆ. ಸೊ ಈ ರೀತಿಯಲ್ಲಿ ಏನಾಯ್ತಪ್ಪ ಅಂತಂದರೆ ಈ ಕ್ರಾಂತಿಯ ನಂತರ ಇಷ್ಟು ಬದಲಾವಣೆಯನ್ನು ನಾವು ಕಾಣ್ಬೋದು.
ಇಪ್ಪತ್ತಾರನೇ ಪ್ರಶ್ನೆ ಬಂದು ಹೀಗಿದೆ: ಶೀತಲ ಸಮರವು ಜಗತ್ತಿನಲ್ಲಿ ಅಗೋಚರವಾದಂಥ ಯುದ್ಧದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಹಾಗಾದರೆ ಈ ಹೇಳಿಕೆಯನ್ನು ವಿಶ್ಲೇಷಿಸಿ ಅಂತ ಕೊಟ್ಟಿದ್ದಾರೆ. ನಾವು ನೀಟಾಗಿ ಕಂಪ್ಲೀಟಾಗಿ ಓದ್ಕೊಂಡಿದ್ರೆ ಮಾತ್ರ ನಾವು ಈ ರೀತಿ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋಕ್ಕೆ ಸಾಧ್ಯ. ಇಲ್ಲಿ ಏನೋ ಬರಿತೀವಿ, ಹೆಂಗೋ ಅಂಕಗಳನ್ನ ಗಳಿಸ್ತೀವಿ ಅಂದರೆ ಹೈಲಿ ಇಂಪಾಸಿಬಲ್. ನೋಡಿ, ಎರಡನೇ ಮಹಾಯುದ್ಧದ ನಂತರ ಏನಾಗುತ್ತೆ, ರಷ್ಯಾ ಮತ್ತು ಅಮೇರಿಕಾ ದೇಶಗಳ ನಡುವೆ ಅಘೋಷಿತ ಸಮರವನ್ನು ನಾವು ಶೀತಲ ಸಮರ ಅಂತ ಕರಿತೀವಿ. ಈಗಲೂ ಕೂಡ ನಡೀತಾನೆ ಇದೆ ರಷ್ಯಾ ಮತ್ತು ಅಮೇರಿಕಾ ದೇಶದ ನಡುವೆ ಅಘೋಷಿತ ಸಮರ ಅದು. ಹಂಗಂದ್ರೆ ಏನು, ಎರಡೂ ದೇಶಗಳು ಏನು ಮಾಡ್ಬಿಡ್ತವೆ, ಶಸ್ತ್ರಾಸ್ತ್ರ ಪೈಪೋಟಿ ಮಾಡಕ್ಕೆ ಶುರು ಮಾಡ್ತಾರೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ನಾವು ಒಂದು ಬಂದೂಕನ್ನು ರೆಡಿ ಮಾಡಿದ್ವಿ ಅಂದರೆ ಅದಕ್ಕೆ ತ್ರಿಬ್ಬಲ್ ಪಟ್ಟು ರಷ್ಯಾ ರೆಡಿ ಮಾಡೋದು, ಮತ್ತು ಅಮೇರಿಕಾ ಅದಕ್ಕೆ ಪ್ರತಿ ಉತ್ತರವಾಗಿ ಮತ್ತೊಂದು ಶಸ್ತ್ರಾಸ್ತ್ರವನ್ನು ಹೀಗೆ ಮಾಡಿ ಅಣು ಅಣ್ವಸ್ತ್ರವನ್ನು ಕೂಡ ರೆಡಿ ಮಾಡಿಕೊಂಡು ಅದನ್ನ ಪ್ರಯೋಗನೂ ಕೂಡ ಅಮೇರಿಕಾದವ್ರು ಮಾಡಿಬಿಟ್ರು ಅಲ್ವಾ. ಸೊ ಅದಲ್ದಂಗೆನೆ ಹೀಗೆ ಶಸ್ತ್ರಾಸ್ತ್ರಗಳು ಹೆಚ್ಚೆಚ್ಚು ಮಾಡ್ಕೊಳ್ತಾ ಹೋಯಿತು. ಮಿಲಿಟ್ರಿ ಮೈತ್ರಿಕೂಟಗಳನ್ನು ಕೂಡ ರಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಮೇರಿಕಾ ನೇತೃತ್ವದಲ್ಲಿ ನ್ಯಾಟೋ, ಸಿಯಾಟೋ ಮತ್ತು ಸೆಂಟೋ ರಚನೆ ಆದರೆ ರಷ್ಯಾ ನೇತೃತ್ವದಲ್ಲಿ ವಾರ್ಸಾ ಕೂಟ ರಚನೆ ಆಗತ್ತೆ. ಹಾಗೆ ಅಣ್ವಸ್ತ್ರ ಪೈಪೋಟಿ ಕೂಡ ಜಾಸ್ತಿ ಆಗತ್ತೆ. ಸೈನಿಕ ನೆಲೆಗಳ ಸ್ಥಾಪನೆ, ಗೂಢಚಾರ್ಯ ಹಾಗೆ ಪ್ರಚಾರ ವ್ಯೂಹ ಸಮರದಂತಹ ವಿಜ್ಞಾನ ತಂತ್ರಜ್ಞಾನ ಪೈಪೋಟಿನೂ ಕೂಡ ಬೆಳೀತಾ ಹೋಯಿತು. ಜಗತ್ತು ಅಗೋಚರ ಯುದ್ಧದ ಆತಂಕಕ್ಕೆ ಒಳಗಾಯಿತು ಅಂತ ನಾವು ಹೇಳ್ತೀವಿ. ಸೊ ಇದಿಷ್ಟು ನೀವು ಬರೆದ್ರೆ ಆರಾಮಾಗಿ ಅವರು ಮೂರು ಅಂಕಗಳನ್ನು ನಿಮಗೆ ಕೊಟ್ಬಿಡ್ತಾರೆ. ನೆಕ್ಸ್ಟ್ ಬರೋದಾದರೆ ಮುಂದಿನ ಪ್ರಶ್ನೆ ಹೀಗಿದೆ: ಬ್ರಿಟಿಷರ ಕಂದಾಯ ನೀತಿಯಿಂದ ಉಂಟಾದಂತಹ ಪರಿಣಾಮಗಳು ಏನೇನು? ನೋಡಿ, ಬ್ರಿಟಿಷ್ ಏನು ಮಾಡ್ತಾರೆ, ಹಲವಾರು ಕಂದಾಯ ನೀತಿಯನ್ನು ಜಾರಿಗೆ ತರ್ತಾರೆ. ಇದರಿಂದ ಏನಾಯಿತು, ಏನು ಪರಿಣಾಮಗಳು ಉಂಟಾಯಿತು ನೋಡೋಣ. ರೈತರನ್ನ ಶೋಷಣೆ ಮಾಡಬೇಕು ಅಂತ ಹೇಳಿ ಬ್ರಿಟಿಷರು ಏನು ಮಾಡ್ತಾರೆ, ಜಮೀನ್ದಾರಿ ಸಮುದಾಯ ಸೃಷ್ಟಿಯಾಗುತ್ತೆ, ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಭೂಮಿತಿ ಮಾರಾಟದ ಒಂಥರ ವಸ್ತುವಾಗುತ್ತೆ. ಹಾಗೆ ಇದನ್ನು ಪರಭಾರೆ ಮಾಡಿ ಹಣವನ್ನು ಸಾಲವಾಗಿ ಪಡೆದುಕೊಳ್ಬೋದಾಗಿತ್ತು. ಹಣದ ಲೇವಾದೇವಿಗಾರರು ಬಲಿಷ್ಠರಾಗಲಿಕ್ಕೆ ಶುರುವಾಗ್ಬಿಡ್ತಾರೆ. ಭಾರತದ ರೈತರು ಇಂಗ್ಲೆಂಡ್ನಲ್ಲಾದಂಥ ಕೈಗಾರೀಕರಣದಿಂದಾಗಿ ಅಲ್ಲಿನ ಕೈಗಾರಿಕೆಗಳಿಗೆ ಬೇಕಾದಂಥ ಕಚ್ಚಾ ವಸ್ತುಗಳನ್ನು ಕೂಡ ಇಲ್ಲಿ ಬೆಳಿಬೇಕಾಗಿತ್ತು. ಫಾರ್ ಎಕ್ಸಾಂಪಲ್, ಇಂಗ್ಲೆಂಡ್ನಲ್ಲಿ ಹೆಚ್ಚಾಗಿ ಈ ಬಟ್ಟೆ ಕೈಗಾರಿಕೆ ಜಾಸ್ತಿ ಬೆಳೆದು ಬಂತು, ಅದಕ್ಕೆ ಬೇಕಾದಂಥ ಕಚ್ಚಾ ವಸ್ತು ಹತ್ತಿ ನಮ್ಮಲ್ಲಿ ಜಾಸ್ತಿ ಬೆಳಿಬೇಕಾದಂಥ ಪರಿಸ್ಥಿತಿ ಬಂತು. ಅನೇಕ ಜಮೀನ್ದಾರರು ಕೂಡ ಕಂದಾಯವನ್ನು ಸಲ್ಲಿಸುವ ಸಲುವಾಗಿ ತಮ್ಮ ಜಮೀನನ್ನು ಪರಭಾರೆ ಕೂಡ ಮಾಡ್ತಾ ಹೋದರು. ಇದೇನಪ್ಪ ಅಂದರೆ ಬ್ರಿಟಿಷರು ಕಂದಾಯ ನೀತಿಯನ್ನು ಜಾರಿಗೆ ತಂದಿರೋದ್ರಿಂದ ಆದಂತಹ ಅನೇಕ ಸಮಸ್ಯೆಗಳು ಅಂತ ಹೇಳ್ತೀವಿ.
ಇನ್ನು ಬ್ರಿಟಿಷ್ ಆಡಳಿತದಿಂದ ಶಿಕ್ಷಣ ವ್ಯವಸ್ಥೆಯ ಮೇಲೆ ಉಂಟಾದಂತಹ ಪರಿಣಾಮಗಳು ಏನೇನು? ಅಪಾರವಾದಂತಹ ಪರಿಣಾಮಗಳು ಉಂಟಾಯಿತು. ನೋಡೋಣ. ಭಾರತೀಯ ಆಧುನಿಕ ಜಾತ್ಯತೀತತೆ, ಪ್ರಜಾಪ್ರಭುತ್ವ ಮತ್ತು ವೈಜ್ಞಾನಿಕ ಚಿಂತನೆಗಳನ್ನು ಪಡೆದಿರುವುದರ ಜೊತೆಗೆ ರಾಷ್ಟ್ರೀಯವಾದಿ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಳಿಕ್ಕೆ ನೆರವಾಗುತ್ತೆ ಅಲ್ವಾ? ಸ್ಥಳೀಯ ಭಾಷೆ ಸಾಹಿತ್ಯಕ್ಕೆ ನೆರವು ದೊರಕುತ್ತೆ. ಈ ಭಾಷೆಗಳು ವ್ಯಾಪಕವಾಗಕ್ಕೆ ಶುರುವಾಗುತ್ತೆ. ಸಾಮಾಜಿಕ ಮತ್ತು ಧಾರ್ಮಿಕ ಭೂ ಸುಧಾರಣೆಗಳು ಸಾರಿ ಸುಧಾರಣೆಗಳು ಕೂಡ ಹುಟ್ಕೊಳ್ಳುತ್ತೆ. ಜಗತ್ತಿನ ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವ ಭಾರತೀಯರ ಮೇಲೆ ಆಗ್ ಆಗ್ತ ಆಗ್ತಕ್ಕಂಥದ್ದು. ಭಾರತೀಯರು ತಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನೆರವಾಗತ್ತೆ. ಈ ರೀತಿಯಲ್ಲಿ ಬ್ರಿಟಿಷರು ತಮ್ಮ ಅವಧಿಯಲ್ಲಿ ಕೆಲವೊಂದು ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಹಲವು ಶಿಫಾರಸುಗಳನ್ನು ಹೊರಡಿಸ್ತಾರೆ, ಅಮೆಂಡ್ಮೆಂಟ್ಸ್ಗಳನ್ನು ಮಾಡ್ತಾರೆ. ಅದರ ಮೂಲಕ ಇವತ್ತಿಗೂ ಕೂಡ ನಾವು ಅದನ್ನ ರೂಢಿಸ್ಕೊಂಡಿದ್ದೀವಿ. ಓಕೆ, ಈಗ ನಾನೇನು ಮಾಡಿದೆ, ನಿಮಗೆ ಒಂದು ಸುಮಾರು ಪ್ರಶ್ನೆಗಳನ್ನು ಜಿ ಪಿ ಟಿನಲ್ಲಿ ಯಾವ ರೀತಿ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಮಾಡೆಲ್ ಒಂದು ಸೆಟ್ಟಾಗಿ ಕೊಟ್ಟಿದ್ದೀನಿ. ಇಷ್ಟೇ ಅಲ್ಲ, ಇನ್ನೂ ಇದೆ. ಇದೇನಪ್ಪ ಅಂತಂದರೆ ನಿಮಗೆ ಮುಂದೆ ಎಕ್ಸಾಮಿಗೆ ಪ್ರಿಪ್ರೇಷನ್ ಆಗಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಲ್ದಂಗೆ ಇನ್ನೂ ಕ್ವಶನ್ಸ್ಗಳನ್ನು ನಾನು ರೈಸ್ ಮಾಡಿದ್ದೀನಿ, ಅದನ್ನು ನೀವು ಓದ್ಕೊಳ್ಬೋದು. ಅದನ್ನು ನಾನು ನಿಮಗೆ ಹೇಳ್ತೀನಿ ಕ್ಲಾಸಸ್ಗಳಲ್ಲಿ ಯಾವ ರೀತಿ ಏನು ಎತ್ತ ಅನ್ನೋದ್ರ ಬಗ್ಗೆ. ಇನ್ನು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿದ್ರೆ ಕಂಪ್ಲೀಟ್ ಆಗಿರೋವಂಥ ಎಲ್ಲ ವೀಡಿಯೋಸ್ಗಳು, ನೋಟ್ಸ್ಗಳು ನಿಮಗೆ ಅಪ್ಡೇಟ್ ಸಿಗುತ್ತೆ. ಇದಿಷ್ಟು ಇನ್ನೂ ಇದೆ, ಬಾಕಿ ಇದೆ. ಅದನ್ನು ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇದು ಅಣ್ವಾಸ್ತ್ರ, ಓಕೆ, ಅಳ್ವಾಸ್ತ್ರ ಅಲ್ಲ, ಅಣ್ವಾಸ್ತ್ರ ಪೈಪೋಟಿ ಕೂಡ ಜಾಸ್ತಿ ಆಗುತ್ತೆ. Yes, thank you so much and take care. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಧನ್ಯವಾದಗಳು.